ನಮಸ್ಕಾರ. ಇವತ್ತು ಅಕ್ಕಿ ಶಾವಿಗೆಯಿಂದ Shavige Bath ಮಾಡ್ತಾಯಿದ್ದೀನಿ ಅಥವಾ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನಿವತ್ತು ತೋರಿಸೋ ರೀತಿ ಮಾಡಿದ್ರೆ ಶಾವಿಗೆ ಬಾತು ಉದುರುದುರಾಗಿ ಬರುತ್ತೆ, ಒಂಚೂರು ಮುದ್ದೆ ಆಗಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಅಕ್ಕಿ ಶಾವಿಗೆ ತೊಗೊಂಡಿದ್ದೀನಿ. ಇದು ಪುಡಿ ಮಾಡಿರೋ ಶಾವಿಗೆ. ಅಕಸ್ಮಾತ್ ನೀವು ಪುಡಿ ಆಗದೇ ಇರೋ ಶಾವಿಗೆ ತೊಗೊಂಡ್ರೆ ನೀವು ಪುಡಿ ಮಾಡಿ ಆಮೇಲೆ Shavige Bath ಮಾಡಬೇಕಾಗತ್ತೆ. ಮೊದಲು ಶಾವಿಗೆನ ಬೇಯಿಸ್ಕೊಳ್ತೀನಿ. ಒಂದು ಪಾತ್ರೆಯಲ್ಲಿ ಕುದಿಯೋಕ್ಕೆ ನೀರಿಟ್ಟಿದ್ದೀನಿ. ನೀರು ಕುದಿ ಬರ್ತಿದ್ದ ಹಾಗೆ ಶಾವಿಗೆ ಹಾಕ್ತಾಯಿದ್ದೀನಿ. ಮೊದಲು ಹಾಕಿದಾಗ ತುಂಬ ಜಾಸ್ತಿ ಅನ್ಸತ್ತೆ, ಬೆಂದ ಮೇಲೆ ಕಡಿಮೆ ಆಗುತ್ತೆ. ಶಾವಿಗೆ ನೋಡಿ ಒಂದು 5-6 ನಿಮಿಷಕ್ಕೇ ಬೆಂದು ಹೋಗ್ಬಿಡುತ್ತೆ. ಈಗ ಮಧ್ಯ ಒಂದ್ಸಲ ನೋಡಿ ಹಿಂಗೆ ಹಿಚ್ಕಿ ನಿಮಗೆ ಗೊತ್ತಾಗತ್ತೆ ಇದಿನ್ನೂ ಬೆಂದಿಲ್ಲ, ಇನ್ನೂ ಒಂದೆರಡು ನಿಮಿಷ ಬೇಯಿಸಬೇಕು. ಮತ್ತು ಇದನ್ನು ತುಂಬ ಮೆತ್ತಗೆ ಬೇಯಿಸ್ಕೊಂಡು ಬಿಡಬೇಕು ಅಂತ ಏನಿಲ್ಲ. PU ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ನಂದೆರಡು ಚಾನಲ್ಗಳಿವೆ, ಒಂದು ಕನ್ನಡ ಮತ್ತೊಂದು ಇಂಗ್ಲೀಷ್ನಲ್ಲಿ. ಸ್ಕ್ರೀನ್ ಮೇಲೆ ಹೆಸರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ನೀವು ಬೇಕಾದರೆ ಒಂದ್ಸಲ ನೋಡಿ. ಈಗ ಇದು ಬೆಂದಿದೆ, ನಾನು ಗ್ಯಾಸ್ ಆರಿಸಿದ್ದೀನಿ. ಬಿಸಿ ನೀರಿನಲ್ಲೇ ಶಾವಿಗೆನ ಬಿಟ್ಬಿಟ್ರೆ ಇದು ತುಂಬ ಜಾಸ್ತಿ ಬೆಂದು ಹೋಗ್ಬಿಡುತ್ತೆ, ಆಮೇಲೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೆ ನೀರನ್ನು ಬಸ್ಕೊಂಡ್ಬಿಡ್ಬೇಕು. ನೋಡಿ, ಇದು ಹೀಗೆ ಬಿಟ್ಟಿರ್ತೀನಿ. ಈಗ ಒಗ್ಗರಣೆ ಮಾಡ್ಕೊಳ್ತೀನಿ. ಬಾಣಲೆಗೆ ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಅರ್ಧ ಚಮಚ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಮತ್ತೊಂದು ಅರ್ಧ ಚಮಚ ಕಡಲೆಬೇಳೆ ಹಾಕ್ತೀನಿ. ಖಾರಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಕರಿಬೇವು ಹಾಕಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ತಿನ್ನುವಾಗ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ನೀವು ಗೋಡಂಬಿ ಬದಲಾಗಿ ಕಡಲೆಕಾಯಿ ಬೇಕಾದರೂ ಹಾಕಬಹುದು. ಈಗ ಇದನ್ನು ಒಂದು 2 ನಿಮಿಷ ಬಾಡಿಸ್ಕೊಳ್ತೀನಿ. ಗೋಡಂಬಿ ಮತ್ತು ಬೇಳೆಗಳೆಲ್ಲ ಒಂದು ಸ್ವಲ್ಪ ಗರಿ ಗರಿ ಆಗಲಿ. ನಾನು 2 ಮೀಡಿಯಮ್ ಸೈಜ್ನ ಈರುಳ್ಳಿಗಳನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಈಗ ಬಣ್ಣ ಬದಲಾಗೋವರೆಗೂ ಈರುಳ್ಳಿನ ಬಾಡಿಸ್ತಾ ಇದ್ದೀನಿ. ಇಲ್ಲಿ ನೀವು ನಿಮಗೆ ಬೇಕಾದ ತರಕಾರಿಗಳನ್ನು ಹಾಕ್ಬೋದು. ನಿಮ್ಗೆ ಅಕಸ್ಮಾತ್ ಈರುಳ್ಳಿ ಬೇಡ ಅಂದರೆ ಕೊನೆಯಲ್ಲಿ ಹಸಿ ಕಾಯಿ ತುರಿ ಹಾಕ್ಬೋದು, ಆಗಲೂ ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಬಾಡಿಸಿ ಆದಮೇಲೆ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿನೂ ಒಗ್ಗರಣೆನಲ್ಲೇ ಬಾಡಿಸ್ತೀನಿ. ಹಸಿ ಬಟಾಣಿ ಒಗ್ಗರಣೆನಲ್ಲಿ ಬಾಡಿಸುವಾಗಲೇ ಬೆಂದೋಗ್ಬಿಡುತ್ತೆ. ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಮತ್ತು ಒಂದು ತುರಿದಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು ಹಾಕ್ತೀನಿ. ಶಾವಿಗೆ ಬಾತ್ಗೆ ಬೇಕಾದಷ್ಟು ಉಪ್ಪನ್ನು ನಾನು ಈಗಲೇ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ನಿಮಿಷ ಚೆನ್ನಾಗಿ ಕೈ ಆಡಿಸ್ಬಿಡ್ತೀನಿ. ಉಪ್ಪನ್ನು ಈಗಲೇ ಹಾಕಿ ಆಮೇಲೆ ಶಾವಿಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಶಾವಿಗೆ ಉಪ್ಪಿಟ್ಟಿಗೆ ಉಪ್ಪು ಸರಿಯಾಗಿ ಹತ್ಕೊಳ್ಳುತ್ತೆ.
ಮತ್ತೀಗ ಬೇಯಿಸಿರೋ ಶಾವಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಒಗ್ಗರಣೆಗೆ ನೀರು ಹಾಕಿ ಶಾವಿಗೆ ಬೇಯಿಸೋದ್ರಿಂದ ನೀರಿನ ಅಂದಾಜು ಒಂದೊಂದು ಸಲ ವ್ಯತ್ಯಾಸ ಆಗಬಹುದು. ಆದರೆ ಈ ರೀತಿ ಮಾಡಿದ್ರೆ ಆ ರೀತಿ ಯಾವುದೇ ವ್ಯತ್ಯಾಸಗಳು ಆಗೋದಿಲ್ಲ ಮತ್ತು ಉದುರುದ್ರಾಗೂ ಆಗುತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಶಾವಿಗೆ ಬಾತು ತಿನ್ನಕ್ಕೆ ಸಿದ್ಧವಾಗುತ್ತೆ. ನಿಮಗೆ ಈ ಶಾವಿಗೆ ಬಾತಿನ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.